ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಇತ್ತೀಚೆಗೆ ತಾವು ನೋಡ್ತಾ ಇದ್ದೀವಿ ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಪಲ್ಗಾಮ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಗಳು ಕೇಳಿ ಬರ್ತಾ ಇದೆ ಈ ಹಿನ್ನೆಲೆಯಲ್ಲಿ ಎಲ್ಲ ಕಡೆಯೂ ನಡೀತಾ ಇದೆ ಪಾಕಿಸ್ತಾನದಲ್ಲೂ ಮಾಡ್ತಾ ಇರಬಹುದು ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದನ್ನು ಅಡಿಟ್ ಮಾಡಿ ಸುಳ್ಳು ಸಂದೇಶಗಳನ್ನು ಹಾಡ್ತಾ ಇದ್ದಾರೆ ಮನೆ ಸಾಗರದಲ್ಲಿಯೂ ಸಹ ಯಾವುದೋ ಒಂದು ಸಣ್ಣ ಘಟನೆಗೆ ಸಂಬಂಧಪಟ್ಟಂತೆ ಅದೇನೋ ದೊಡ್ಡದಾದ ಘಟನೆ ರೀತಿಯಲ್ಲಿ ಬಿಂಬಿಸಿದ್ದಾರೆ ಯಾವುದೇ ಸೋಷಿಯಲ್ ಮೀಡಿಯಾವನ್ನು ಹ್ಯಾಂಡಲ್ ಮಾಡ್ತಾ ಇರುವವರು ಗ್ರೂಪ್ ಅಡ್ಮಿನ್ ಇರ್ಬೋದು ವಾಟ್ಸ್ಆಪ್ದಲ್ಲಿ ಈ ರೀತಿ ಸುಳ್ಳು ಸಂದೇಶಗಳನ್ನು ಹರಡಿ ಆ ಸುಳ್ಳು ಸಂದೇಶದಿಂದ ಯಾವುದೇ ರೀತಿಯಾದಂಥ ಅಪರಾಧ ಆಯಿತು ಅಥವಾ ಯಾರಾದರೂ ರಿಜ್ಮೆಂಟ್ ಒಳಗಾಗಿ ಏನಾದರೂ ಅಪರಾಧ ಆಯಿತು ಅಂತ ನಮಗೆ ನಾವು ಸಹ ನಿರ್ದಾಕ್ಷಿಣ್ಯವಾಗಿ ಆ ಸೋಷಿಯಲ್ ಮೀಡಿಯಾದ ಅಡ್ಮಿನ್ ಅನ್ನು ಸಹ ಇಲ್ಲಿ ಫಿಕ್ಸ್ ಮಾಡ್ತೀವ ಬಳಸೋರು ಒಬ್ಬರೇ ಅಲ್ಲ ಇಲ್ಲ ಅಂದರೆ ಸೋಷಿಯಲ್ ಮೀಡಿಯಾ ಅಡ್ಮಿನ್ ಅವರು ನೋಡಬೇಕು ಯಾವ ಮಾಹಿತಿಗಳು ಬರ್ತಾ ಇದೆ ಅದು ನಿಜನಾ ಸುಳ್ಳು ಅದನ್ನು ಪರಿಶೀಲನೆ ಮಾಡ್ಕೊಳ್ಬೇಕು ಇದು ಉದಾಹರಣೆಗೆ ನಮ್ಮ ಪತ್ರಿಕಾ ಮಾಧ್ಯಮದವರು ಸಾಮಾನ್ಯವಾಗಿ ಯಾವುದೇ ಒಂದು ಮಾಹಿತಿ ಬಂದಾಗ ನಮಗೆ ಕೇಳ್ತಾರೆ ಇದು ನಿಜನಾ ಸುಳ್ಳು ಅಂತೇಳಿ ನಾವು ಹೇಳಿದ ತಂತ್ರದಲ್ಲಿ ಅವರು ಅದನ್ನು ಪಬ್ಲಿಷ್ ಮಾಡ್ತಾರೆ ಬಟ್ ಈ ಸೋಷಿಯಲ್ ಮೀಡಿಯಾದಲ್ಲಿ ಪೊಲೀಸಿಗೆ ಕನ್ಫರ್ಮೇಶನ್ ಮಾಡಿದ್ರೆ ಅವರಷ್ಟೇ ಅವರು ಸ್ಪ್ರೆಡ್ ಮಾಡ್ತಾ ಇರೋದ್ರಿಂದ ಇಲ್ಲಿ ಒಂದು ದ್ವೇಷದ ಭಾವನೆ ಅಥವಾ ಜನರಿಗೆ ಸಂಶಯ ಉಳಿಸೋದಾಗ್ತಾ ಇದೆ ಈ ಕುರಿತಾಗಿ ನಾವು ಈಗಾಗಲೇ ಸೋಷಿಯಲ್ ಮೀಡಿಯಾ ಮಾನಿಟರ್ ಮಾಡ್ತಾ ಕಳೆದ ಒಂದು ತಿಂಗಳಿನಲ್ಲಿ ನಮ್ಮ ಮೇನ್ ದೇಶದ ನಾಯಕರು ಅಥವಾ ರಾಜ್ಯದ ನಾಯಕರ ಬಗ್ಗೆ ಏನಾದ್ರು ಮಾತಾಡ್ಕೋರ್ಬೇಕು ಈಗಾಗಲೇ ಪ್ರಕರಣ ದಾಖಲಿಸಿದ್ದೀವಿ ಇನ್ನು ಮುಂದೆ ಕಡ್ಡಾಯವಾಗಿ ನಾವು ಪ್ರಕರಣವನ್ನು ದಾಖಲಿಸಿ ಅಂತ ಹೇಳ್ತಾ ಇದ್ವಿ ಮುಖ್ಯವಾಗಿ ಪೇರೆಂಟ್ಸ್ ಸುಮಾರು ತಮ್ಮ ಮಕ್ಕಳು ಹದಿನೆಂಟು ಇಪ್ಪತ್ತು ಇಪ್ಪತ್ತೈದು ವರ್ಷದ ಒಳಗಿನ ಮಕ್ಕಳು ಏನು ಮಾಡ್ತಾ ಇದಾರೆ ಸೋಷಿಯಲ್ ಮೀಡ್ಯಾದಲ್ಲಿ ಏನನ್ನು ಶೇರ್ ಮಾಡ್ತಾ ಇದ್ದಾರೆ ದಯವಿಟ್ಟು ವಾಚ್ ಮಾಡಿ ಒಮ್ಮೆ ಕೇಸ್ ಆಯ್ತು ಅಂತ ಹೇಳಿದ್ರೆ ನಾಳೆ ಅವ್ರದ್ದು ಪಾಸ್ಪೋರ್ಟ್ ಎಂದಿಡಿದು ಪ್ರತಿಯೊಂದು ಅವರ ಇದಕ್ಕೂ ಪ್ರಾಬ್ಲಮ್ ಆಗ್ತದೆ ಕ್ರಿಮಿನಲ್ ರೆಕಾರ್ಡ್ಸು ಯಾವುದೇ ರೀತಿಯಿಂದ ಒಳ್ಳೇದಲ್ಲ ಅನ್ನೋದನ್ನು ನಾನು ಸಾಗರದ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ತಾ